ಬೆಂಗಳೂರು ವಿಶ್ವವಿದ್ಯಾನಿಲಯದ ಘಟಿಕೋತ್ಸವಕ್ಕೆ ಅಂತ ಹೇಳಿ ರಾಜ್ಯಪಾಲರು ಕಾರ್ಯಕ್ರಮಕ್ಕೆ ಅಂತೇಳಿ ಜ್ಞಾನಜ್ಯೋತಿ ಆಡಿಟೋರಿಯಂಗೆ ಬಂದಿದ್ವಿ. ಈ ಸಂದರ್ಭದಲ್ಲಿ ಹಿಂಗೆ ಒಳಗಡೆ ಬಂದು ನೋಡಿದ್ರೆ ಬೆಂಗಳೂರು ಆ ವಿಶ್ವವಿದ್ಯಾನಿಲಯದ ಆಡಿಟೋರಿಯಂ ಹತ್ರ ಇರುವಂತ ಕ್ಯಾಂಟೀನ್ ಎದುರುಗಡೆಗೆ ನೋಡಿ ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂದ್ರೆ ಬಹಳ ಆಶ್ಚರ್ಯ ಆಗ್ತದೆ ನಮಗಿದು. ಏನಿದು ಈ ರೀತಿ ಆ, ಎಲ್ಲ ವಸ್ತುಗಳನ್ನ ರಾಶಿ ಹಾಕಿಟ್ಟಿದ್ದಾರೆ ಇಲ್ಲಿ. ಅದರಲ್ಲಿ ಎಲ್ಲ ಹಾನಿಕಾರಕ ವಸ್ತುಗಳು ಇದಾವೆ ಮತ್ತು ಕೆಲವೊಂದಿಷ್ಟು ಕಂಪ್ಯೂಟರ್ಗಳಿದಾವೆ, ಬೇರೆ ಬೇರೆ ಒಂದು ವ್ಯಾಲ್ಯೂಯಬಲ್ ಇದನ್ನೆಲ್ಲ ಸಹಿತ ನೋಡಿ ಇಲ್ಲಿ ಎಷ್ಟರ ಮಟ್ಟಿಗೆ ಆ, ಇದನ್ನ ಹಿಂಗೆ ಎಸ್ತಿದ್ದಾರೆ ಇಲ್ಲಿ. ಇದನ್ನ ರೀಸೈಕಲ್ ಕೊಡ್ಬೇಕು, ಇದನ್ನೊಂದು ಸಿಸ್ಟಮೆಟಿಕ್ ಆಗಿ ಆ, ಇದನ್ನ ಮಾಡ್ಬೇಕು ಅನ್ನುವಂಥದ್ದು ಇಲ್ವಾ ಇವರಿಗೆ? ಒಂದಿಷ್ಟು ಏನು ವಸ್ತುಗಳಿದಾವೆ ಅವುಗಳನ್ನ ಎಲೆಕ್ಟ್ರಾನಿಕ್ ವೇಸ್ಟ್ ಗಳೇನಿದಾವೆ ಈ ಬಿ ಬಿ ಎಂ ಪಿ ಅದಕ್ಕೆ ಪ್ರಚಾರ ಮಾಡ್ತದೆ, ಯಾವ್ಯಾವ ವೇಸ್ಟ್ ಗಳನ್ನ ಯಾವ್ಯಾವ ರೀತಿ ಅದನ್ನ ಬೇರೆ ಬೇರೆ ಸೆಗ್ರಿಗೇಷನ್ ಮಾಡ್ಬೇಕು ಅನ್ನುವಂತ ವಿಚಾರ ಮತ್ತು ಅದನ್ನ ಯಾವ ರೀತಿ ಡಿಸ್ಪೋಸ್ ಮಾಡ್ಬೇಕು ಅನ್ನೋದಕ್ಕೂ ಕೂಡ ಸರ್ಕಾರದ ಒಂದು ಗೈಡ್ಲೈನ್ಸ್ ಇದೆ. ಆದ್ರೆ ಇಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ನೋಡ್ರಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಆ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲವೂ ಕೂಡ ಅಲ್ಲಿ ಆ, ನೋಡಿ ಅಲ್ಲಿ ಹಾರ್ಡ್ ಡಿಸ್ಕ್ ಹಂಗೆ ಇದೆ, ಅದಕ್ಕೆ ಸಂಬಂಧಪಟ್ಟ ಸಿ ಡಿ ಡ್ರೈವ್ ಹಂಗೆ ಇದೆ. ಇದು ಮಹತ್ವವಾಗಿರ್ತಕ್ಕಂಥ ದಾಖಲೆಗಳದೇನಾದ್ರೂ ಇದ್ದು ಯಾರ್ದಾದ್ರೂ ಕೈಗೆ ಸಿಕ್ಕಿದ್ರೆ ಪರಿಸ್ಥಿತಿ ಏನಾಗ್ತದೆ, ಅದ್ರ ಅರಿವು ಕೂಡ ಇಲ್ದ ಹಾಗೆ ಇಲ್ಲಿ ಬೇಕಾಬಿಟ್ಟು ಇದು ಇವತ್ತು ನಿನ್ನೆ ತರ ಕಾಣಿಸ್ತಾ ಇಲ್ಲ, ಇಲ್ಲಿ ವರ್ಷಾನುಗಟ್ಲೆ ಇದು ಇಲ್ಲೇ ಬಿದ್ದು ಕೊಳಿತಾ ಇದೆ. ಇದರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಇದಕ್ಕೆ ಸೆಕ್ಯೂರಿಟಿ ಎಲ್ಲಿ ಬರ್ತದೆ ಹ? ಅದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ತಕ್ಷಣಕ್ಕೆ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೇಬೇಕಾಗ್ತದೆ. ಇಲ್ದಿದ್ರೆ ನಾವು ಶಿಕ್ಷಣ ಸಚಿವರನ್ನ ಈ ಬಗ್ಗೆ ಪ್ರಶ್ನೆ ಕೂಡ ಮಾಡ್ತೇವೆ. ಇದು bangaloreuniversity ಒಳಭಾಗದಲ್ಲಿರುವಂತಹ ಆ ಒಂದು ದೃಶ್ಯಾವಳಿ. ನಿಜಕ್ಕೂ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಆ ಇದೇನಿದು ನೋಡಿ ಇಲ್ಲಿ, ಇದು ಯೂನಿವರ್ಸಿಟಿ ಬಿಲ್ಡಿಂಗ್ ಇದು ಇಲ್ಲಿ ಕಾಣ್ತಾ ಇದೆ ನಿಮ್ಗೆ ಎಲ್ಲರಿಗೂ ಕೂಡ. ಇಲ್ಲಿ ಆ ಈ ಉಪಯೋಗಿಸಿದಂತಹ ಆ, ಬಳಕೆಗೆ ಸಾಧ್ಯ ಆಗದೆ ಇರ್ತಕ್ಕಂತಹ ಒಂದಿಷ್ಟು ಪೀಠೋಪಕರಣಗಳು ಅವು ಇವನ್ನೆಲ್ಲ ಇಲ್ಲಿ ಹಾಕಿದ್ದಾರೆ, ಅದು ಓಕೆ. ಆದ್ರೆ ನೋಡಿ ಇಂಥ ಸಿಸ್ಟಮ್ಗಳು, ಆ ಮಾನಿಟರ್ಗಳು, ಆ ಡೆಸ್ಕ್, ಇದೆಲ್ಲ ಏನಿದು ಭಾರಿ ವಿಚಿತ್ರ ಅನಿಸ್ತಾ ಇದೆ. ಮತ್ತು ನೋಡಿ ಎಂತೆಂತ ಅಲ್ಮೇರಾಗಳಿದಾವೆ ನೋಡಿ. ಅಲ್ಲಿ ಸಿಸ್ಟಮ್ಗಳನ್ನ ರಾಶಿ ಯಾವ ರೀತಿ ಗುಜರಿ ಹಾಕಿದ್ದಾರೆ ಅಂದ್ರೆ ಇದೇನ್ ಸಂಡೆ ಬಜಾರ ನೋಡಿ ಇಲ್ಲಿ ನೋಡಿ, ಇದು ಏನು ನೋಡಿ ಇಲ್ಲಿ ಎ ಸಿ ನೋಡ್ರಿ ಯಾವ ರೀತಿ ಇದೆ, ಎ ಸಿ ನೋಡ್ರಿ ಯಾವ ರೀತಿ ಇದೆ ಪರಿಸ್ಥಿತಿ. ಯಾರ್ ದುಡ್ಡು ಆ ಇದನ್ನ ನೋಡಿ ನೋಡಿ ಅಲ್ಲಿ ಸಿಲಿಂಡರ್ ಇದೆ, ಅಲ್ಲಿ ನೋಡಿ ಅಲ್ಲಿ ಸಿಲಿಂಡರ್ ಇದೆ. ಇದು ಇದು ಆ ನಿಜವಾಗ್ಲೂ ಆಶ್ಚರ್ಯ ಅನ್ಸ್ತದೆ. ಶಿಕ್ಷಣ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಕುಲ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಕುಲಪತಿಗಳು ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ಯಾರ್ ಜವಾಬ್ದಾರರು ನೋಡಿ ಇಲ್ಲೆಲ್ಲ ಇದನ್ನ ಹಾಕಿರುವಂತದ್ದು ನಮಗೆ ನಿಜವಾಗಿಯೂ ಆಶ್ಚರ್ಯ ಅನಿಸ್ತದೆ. ಇದು ಬೆಂಗಳೂರು ವಿಶ್ವವಿದ್ಯಾನಿಲಯದ ಆ ಜ್ಞಾನಜ್ಯೋತಿ ಆಡಿಟೋರಿಯಂ ಏನಿದೆ, ಅರಮನೆ ರಸ್ತೆ, ಮೈಸೂರು ಬ್ಯಾಂಕ್ ಸರ್ಕಲ್. ನೋಡಿ ಇಲ್ಲಿ ಎಷ್ಟು ಈ ವ್ಯಾಲ್ಯೂಯಬಲ್ ಥಿಂಗ್ಸ್ ಎಲ್ಲ ಇದಾವೆ ಇಲ್ಲಿ. ಇದನ್ನೆಲ್ಲವನ್ನು ಕೂಡ ಇಲ್ಲಿ ಈ ರೀತಿ ಕೊಳೆಯೋದಿಕ್ ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಒಳ್ಳೊಳ್ಳೆ ಅಲ್ಮೇರಾಗಳಿದಾವೆ. ಇದನ್ನ ಏನು ರೂಲ್ಸ್ ಏನಿದೆ, ಉಪಯೋಗಿಸಿ ಉಪಯೋಗ ಬಾರದೇ ಇರ್ತಕ್ಕಂತಹ ಇಂಥ ವಸ್ತುಗಳಿದ್ರೆ ಅದನ್ನ ಏನ್ ಮಾಡ್ಬೇಕು, ಹರಾಜು ಕರಿಬೇಕಾ ಅಥವಾ ನೋಡಿ ಇಲ್ಲಿ ಬೆಂಗಳೂರು ವಿಶ್ವ ಬೋರ್ಡ್ ಸಹಿತ ಗುಜರಿಗೆ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ್ದು ಬೋರ್ಡ್ ಸಮೇತ ಇಲ್ಲಿ ಈ ರೀತಿ ಇದೆ. ಮತ್ತೆ ನಮ್ಗೆ ಆಶ್ಚರ್ಯ ಅನ್ಸೋದು, ಈ ಸರ್ಕಾರ ಪ್ರಚಾರ ಮಾಡ್ತದೆ ಈ ಹಾನಿಕಾರಕ ವಸ್ತುಗಳನ್ನೆಲ್ಲ ಅದನ್ನೆಲ್ಲ ಸರಿಯಾಗಿ ಡಿಸ್ಪೋಸ್ ಮಾಡಬೇಕು, ಅದನ್ನ ಮರುಬಳಕೆಗೆ ಉಪಯೋಗ ಆಗುವಂತಹ ವಸ್ತುಗಳನ್ನೆಲ್ಲವೂ ಕೂಡ ಅದಕ್ಕೆ ಬೇರೆ ಬೇರೆ ವಿಧವಾಗಿರ್ತಕ್ಕಂತಹ ಒಂದು ಯಾವ ರೀತಿ ಅದನ್ನ ಮರುಬಳಕೆ ಮಾಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಿತ ಸರ್ಕಾರ ಎಲ್ರಿಗೂ ಒಂದು ರೂಲ್ಸ್ ಅನ್ನ ಮಾಡ್ತದೆ. ಆದ್ರೆ ಇಲ್ಲಿ ನೋಡ್ರಿ, ಶಿಕ್ಷಣ ಆ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆ ಬೆಂಗಳೂರು ವಿಶ್ವವಿದ್ಯಾನಿಲಯ, ಅಲ್ಲಿ ಎಲ್ಲ ಬಳಕೆ ಆಗಿರುವಂತಹ ಈ ಸಿಸ್ಟಮ್ಗಳನ್ನ, ಕಂಪ್ಯೂಟರ್ಗಳನ್ನ ಎಲ್ಲ ಯಾವ ರೀತಿ ನೋಡಿ ಇಲ್ಲಿ ಎಲ್ಲ ತುಕ್ಕಿಡಿತಾ ಬಿದ್ದಿದೆ. ಮಳೆ, ಬಿಸಿಲು, ಗಾಳಿಗೆ ಇವೆಲ್ಲ ಕೂಡ ಹಾಳಾಗಿ ಇಲ್ಲಿ ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾರೆ? ನಾವು ಬಂದಂತ ಸಂದರ್ಭದಲ್ಲಿ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ವಿ. ಅಂತಹ ಸಂದರ್ಭದಲ್ಲಿ ಆ ಈ ಒಂದು ದೃಶ್ಯಾವಳಿ ನಮ್ಮ ಕಣ್ಣೆದುರಿಗೆ ಬಂತು. ನೋಡಿ ಇದೆಲ್ಲ ಎಷ್ಟೊಂದು ಬೆಲೆ ಬಾಳುವಂತಹ ವಸ್ತುಗಳು, ಎಷ್ಟು ವರ್ಷ ಸರ್ವಿಸ್ ಕೊಟ್ಟಿರ್ತವೆ. ಅಟ್ಲೀಸ್ಟ್ ಅವಕ್ಕೊಂದು ಗೌರವನಾದ್ರೂ ಕೊಡ್ಬೇಕಲ್ಲ ನಾವು. ಶಿಕ್ಷಣ ಸಂಸ್ಥೆ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ, ಇಡೀ ಸಮಾಜಕ್ಕೆ ಶಿಕ್ಷಣವನ್ನು ಕೊಡುವಂತಹ ಒಂದು ಸಂಸ್ಥೆ, ಅಲ್ಲಿ ಇದ್ದಂಥದ್ದು ಇದೆಲ್ಲ ಪುಸ್ತಕಗಳನ್ನೆಲ್ಲ ಜೋಡಿಸೋದಿಕ್ಕೆ ಇದ್ದಂತಹ ಅಲ್ಮೆರಗಳು ಇವೆಲ್ಲ ಹೆಂಗಾಗಿದಾವೆ ನೋಡಿ ಇಲ್ಲಿ. ನೋಡಿ ಎಲ್ಲ ಆ ಸಿಸ್ಟಮ್ಗಳು ಎಲ್ಲನೂ ಕೂಡ ಗ್ಲಾಸು ಇವನ್ನೆಲ್ಲ ಹೆಂಗಿಲ್ಲಿ ಬೇಕಾಬಿಟ್ಟಿ ಎಸ್ತಿಟ್ಟಿದ್ದಾರೆ ಅಂತಂದ್ರೆ ನಿಜವಾಗಿಯೂ ಆಶ್ಚರ್ಯ ಆಗ್ತದೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟಂತ ಇಲಾಖೆ ಏನ್ ಮಾಡ್ತಾ ಇದೆ ಮತ್ತು ಈ ಕುಲಪತಿಗಳು ಇದ್ರ ಬಗ್ಗೆ ಸಂಪೂರ್ಣವಾಗಿ ಗಮನ ಹರಿಸ್ಬೇಕಾಗ್ತದೆ. ನಾವು ಅವ್ರ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ, ನಾವು ಅವ್ರ ಗಮನಕ್ಕೆ ಇದನ್ನು ತರ್ತಾ ಇದ್ದೇವೆ. ಇದನ್ನ ಏನು ಇದನ್ನ ಈ ರೀತಿ ಬೇಕಾಬಿಟ್ಟಿ ಯಾರು ಹಾಕಿದಾರೋ ಅವ್ರ ವಿರುದ್ಧ ಕ್ರಮ ಆಗ್ಬೇಕು. ಯಾಕಂದ್ರೆ ಇದೆಲ್ಲ ಕೂಡ ಜನರ ದುಡ್ಡು, ಯಾರು ಅವ್ರ ಮನೆದಲ್ಲ, ಬೇಕಾಬಿಟ್ಟಿ ಇಲ್ಲಿ ತಂದು ಹಾಕಿದ್ದಾರೆ. ಇದ್ರ ಬಗ್ಗೆ ತಕ್ಷಣಕ್ಕೆ ಕ್ರಮ ಆಗ್ಬೇಕು ಅಂತೇಳಿ ಪಬ್ಲಿಕ್ ಪವರ್ನ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗ್ಬೇಕು, ಸಂಬಂಧಪಟ್ಟವ್ರಿಗೆ ಶಿಕ್ಷೆ ಆಗ್ಬೇಕು.